ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ವೀಕ್ಷಕರೇ, welcome to Rich Stars YouTube channel. ನಾನು ನಿಮ್ಮ ಆಸ್ಟ್ರೋ ನ್ಯೂಮರಾಲಜಿಸ್ಟ್ ರಾಧಶ್ರೀ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ರಾಹು ಗ್ರಹರು ತನ್ನ ಸ್ವನಕ್ಷತ್ರವಾದಂತಹ ಶತಭಿಷ ನಕ್ಷತ್ರ ಪ್ರಾರಂಭ ಮಾಡ್ತಾ ಇದ್ದಾರೆ ಡಿಸೆಂಬರ್ ಎರಡನೇ ತಾರೀಕು, ಅಂದರೆ ಒಂದನೇ ತಾರೀಕು ನೈಟ್ ಇರುತ್ತೆ. ಸೊ ಎರಡನೇ ತಾರೀಕಿಂದ ಕೌಂಟ್ ತಗೊಳ್ಳಿ, ಆಲ್ರೆಡಿ ರಿಸಲ್ಟ್ ಕೊಡಲಿಕ್ಕೆ ಶುರು ಮಾಡಿಬಿಟ್ಟಿರುತ್ತೆ. ಹಾಗೆ ನೆಕ್ಸ್ಟ್ ಇಯರ್ ಆಗಸ್ಟ್ವರೆಗೂ ಇರುತ್ತೆ. ಸೊ ಬನ್ನಿ, ನಕ್ಷತ್ರ ಪ್ರವೇಶ. I think first time ನಾನು ವಿಡಿಯೋ ಮಾಡ್ತಾ ಇರೋದು. ಸೊ ಅದು ಒಂದಷ್ಟು ಜನ ಜ್ಯೋತಿಷ ಕಲೀತಾ ಇದ್ದಾರೆ, ಅವ್ರಿಗೂ ಅರ್ಥ ಆಗಲಿ. ಹಾಗೆ ಯಾರ್ಯಾರಿಗೆ ರಾಹು ಮಹಾದಶ, ಸೊ ಮೇಜರ್ಲಿ ರಾಹು ಮಹಾದಶ ಯಾರ್ಯಾರಿಗೆ ನಡೀತಿದೆ, ಇದು ತುಂಬಾನೇ ಇಂಪ್ಯಾಕ್ಟ್ ಆಗುತ್ತೆ. ಓಕೆ, ನಿಮಗೆ ರಾಹು ಮಹಾದಶ ಅಂತರ್ದಶ ಇಲ್ಲ ಆದರೂ ಸಹ ಇಂಪ್ಯಾಕ್ಟ್ ಆಗುತ್ತೆ. ಬನ್ನಿ ನೋಡೋಣ ಯಾರ್ಯಾರಿಗೆ ಹೇಗಿದೆ ಅಂತ ಹೇಳಿ. ಈ ಒಂದು ರಾಹು ಗ್ರಹರು ತನ್ನ ಸ್ವಕ್ಷೇತ್ರವಾದಂತಹ ಕುಂಭರಾಶಿಯಲ್ಲೇ ಇದ್ದಾರೆ, ಸ್ವನಕ್ಷತ್ರದಲ್ಲೇ ಇದ್ದಾರೆ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಷನ್ಗೋಸ್ಕರ. ನಾನು ಅಪ್ಲೋಡ್ ಮಾಡೋ ಹೊಸ ವಿಡಿಯೋಸು ನಿಮಗೆ ಸಿಗುತ್ತೆ. ನೆಕ್ಸ್ಟ್ ನ್ಯೂಮರಾಲಜಿ ಕ್ಲಾಸಸ್ ಮಾತ್ರ ನಮ್ಮ ಸಂಸ್ಥೆಯಿಂದ ಸದ್ಯಕ್ಕೆ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಆಸ್ಟ್ರಾಲಜಿ ಕ್ಲಾಸಸ್ ಕಂಡಕ್ಟ್ ಮಾಡೋದಿಲ್ಲ. ಆದರೆ ನಿಮ್ಮ ವೈಯಕ್ತಿಕ ಜಾತಕ ವಿಶ್ಲೇಷಣೆ ಇರುತ್ತೆ. Like D one, D nine, D ten, ನಿಮ್ದೇನು ಪ್ರಶ್ನೆ, ಸೊ ಪೆಂಡಿಂಗ್ ಕರ್ಮ ಇರಬಹುದು, ನಿಮ್ಮ ವೈಯಕ್ತಿಕ ಜಾತಕಕ್ಕೆ ರೆಮಿಡೀಸ್ ಇರುತ್ತೆ. ಈಗ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ, ಡಿಸೆಂಬರ್ ಎರಡನೇ ತಾರೀಕು two thousand twenty five, so next year ನಿಮಗೆ ಆಗಸ್ಟ್ ತನಕ ಇರುತ್ತೆ, ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್. ಯಾರು ರಾಹು ಶತಭಿಷ ನಕ್ಷತ್ರದಲ್ಲಿ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಜನ್ಮ ಜಾತಕದಲ್ಲಿ ರಾಹು ಎಲ್ಲಿದ್ದಾರೆ ನೋಡ್ಕೊಳ್ಳಿ, ಕ್ಲಿಯರಾ? ಸೊ ಗೋಚಾರದಲ್ಲಿ ಏನೇನು ಇಂಪ್ಯಾಕ್ಟ್ ಆಗುತ್ತೆ, ಆಲ್ರೆಡಿ ರಾಹು ಇಲ್ಲೇ ಇದ್ದಾರೆ. ಎಲ್ಲಿ? ಕುಂಭರಾಶಿಯಲ್ಲಿ ರಾಹು ಇದ್ದಾರೆ. ಈಗ ಸ್ವನಕ್ಷತ್ರಕ್ಕೆ ಪ್ರವೇಶ ಆಗ್ತಾ ಇದ್ದಾರೆ. ಗೋಚಾರದಲ್ಲಿ ಏನೇನು ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನ ಫಸ್ಟ್ ನಾವು ತಿಳ್ಕೊಳ್ಳೋಣ. ಕಂಪ್ಲೀಟ್ ಆಗಿ ಈಗ ಏನ್ ನಡೀತಿದೆ ಎ ಐ, ಸೊ ಈ ಎ ಐ ಇದ್ರ ಬಗ್ಗೆ ತುಂಬಾನೇ ಚೇಂಜಸ್ ಆಗುತ್ತೆ. ಅದ್ರ ಜೊತೆಗೆ ಶತಾಭಿಷ ನಕ್ಷತ್ರಕ್ಕೆ ಸೊ ಅಧಿಪತಿ ಬಂದು ರಾಹು, ಆದರೆ ಈ ನಕ್ಷತ್ರದ ಅಧಿಪತಿ ಬಂದು ಸೊ ವರ್ ವರುಣ. ಹಾಗಾಗಿ ತುಂಬಾನೇ ನಮ್ಗೆ ಆ ಮಳೆ ವಿಚಾರವಾಗಿ ಒಂದಷ್ಟು ಕಡೆ ತುಂಬಾ ಅತಿಯಾದ ಮಳೆ ಬರೋದು, ಒಂದಷ್ಟು ಕಡೆ ಮಳೆ ಬರದೇ ಇರೋದು, ಇದೆಲ್ಲವೂ ಕೂಡ ತೋರಿಸ್ತಾ ಇದೆ. Especially south south countries or south ಏನ್ ಬರುತ್ತೆ ಡಿಪಾರ್ಟ್ಮೆಂಟು, ಆ ಕಡೆ ಹೆಚ್ಚು ಪ್ರಭಾವ ಇರುತ್ತೆ. ಹಾಗೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ನಿಮಗೆ ರಾಹು ಮಹಾದಶ, ಅಂತರ್ದಶ ಅಥವಾ ಸೊ ರಾಹು ಭುಕ್ತಿಗಳಿದ್ರೆ ನೋಡ್ಕೊಳ್ಳಿ. ಓಕೆ, ಇದು ಯಾವುದು ಇಲ್ವಾ, ರಾಹು ನಕ್ಷತ್ರಗಳು ಆರಿದ್ರ, ಶತಭಿಷ, ಸ್ವಾತಿ, ಈ ನಕ್ಷತ್ರಗಳಲ್ಲಿ ನಿಮ್ದು ಜನ್ಮ ಆಗಿದ್ರೂ ತಗೊಳ್ಳಿ ಅಥವಾ ಲಗ್ನ ಪ್ರಕಾರ ಆದ್ರೂ ತಗೊಳ್ಳಿ, ಎರಡೂ ಕೂಡ ಇಂಪ್ಯಾಕ್ಟ್ ಮಾಡುತ್ತೆ. ಈ ಪೀರಿಯಡ್ ಆಫ್ ಟೈಮಲ್ಲಿ ಎರಡೂ ಕೂಡ ಆಲ್ರೆಡಿ ಇಂಪ್ಯಾಕ್ಟ್ ಶುರು ಆಗೋಗಿದೆ. ಸೊ ಹಾಗಾಗಿ ಕನ್ಫ್ಯೂಸ್ ಮಾಡ್ಕೋಬೇಡಿ, ರಾಹು ತುಂಬಾನೇ ಇಂಪ್ಯಾಕ್ಟ್ ಮಾಡ್ತಾರೆ. ಈಗ ರಾಹು ಲಗ್ನಗಳ ಪ್ರಕಾರ ಹೋಗೋಣ. ಅದಕ್ಕೂ ಮೊದಲು ಸೊ ಈ ಬಾರಿ ನಾನು ಸ್ವಲ್ಪ ನಿಮಗೆ ವಿಭಿನ್ನವಾಗಿ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಇದ್ದೀನಿ. ಫಸ್ಟ್ ಆಫ್ ಆಲ್ ನಿಮ್ಮ ಜನ್ಮ ಜಾತಕದಲ್ಲಿ ರಾಹು ಎಲ್ಲಿದ್ದಾರೆ ನೋಡ್ಕೊಳ್ಳಿ. ಯಾವುದೇ ಮನೇಲಿದ್ರೂ ಪರವಾಗಿಲ್ಲ, ಲಗ್ನದಿಂದ ಯಾವುದಾದ್ರೂ ಮನೇಲಿದ್ರೂ ಪರವಾಗಿಲ್ಲ. ಸೊ ಹಾಗಾಗಿ ಒಂಬತ್ತು ಮತ್ತು ಹನ್ನೆರಡನೇ ಮನೇಲಿ ಏನಾದರೂ ಇದ್ರೆ ಇದು ಸ್ವಲ್ಪ ಸೀರಿಯಸ್ ಆಗಿ, ಎಕ್ಸ್ಟ್ರಾ ಸೀರಿಯಸ್ ಆಗಿ ನೀವು ರೆಮಿಡೀಸ್ನ ಮಾಡ್ಕೊಳ್ಳಿ. ಕ್ಲಿಯರಾ? ಬನ್ನಿ. ಸೊ ಮೊದಲನೇದಾಗಿ Rahu first house. So natural first house ಆದರೂ ತಗೊಳ್ಳಿ, ಅಥವಾ ನಿಮ್ಮ ಜಾತಕದಲ್ಲಿ ಈಗೇನಾದರೂ ನಿಮ್ದೇನಾದರೂ ಲಗ್ನ ಆಗಿದ್ರೆ ತಗೊಳ್ಳೋಣ. ಸೊ ಹೀಗೆ ಹೇಳಿದ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಒಂದ್ second. Rahu first house so ಅಂತ ಹೇಳಿದ್ರೆ ಕುಂಭ ಲಗ್ನ ಬರುತ್ತೆ. ಫಸ್ಟ್ ಹೌಸ್ ರಾಹು ಮಾತಾಡ್ತಾ ಇದೀವಿ ನಾವು, ಕುಂಭ ಲಗ್ನದವ್ರಿಗೆ ಹೇಗಿದೆ ಅಂತ ಹೇಳಿ. First house Rahu so own house ಅಲ್ಲೇ ಇರೋದ್ರಿಂದ ಇವ್ರಿಗೆ ಅವ್ರಿಗೆ ಕುಂಭ ಲಗ್ನದವರಿಗೆ ಅಥವಾ ನಿಮ್ಮ ಜನ್ಮ ಜಾತಕದಲ್ಲಿ ಫಸ್ಟ್ ಹೌಸ್ ರಾಹು ಇದ್ರೆ ನಿಮಗೆ ಸಡನ್ ಆಗಿ ನಿಮ್ಮ ವೈಯಕ್ತಿಕ ಅಥವಾ ನಿಮ್ಮ ಒಂದು ಪರ್ಸ್ನಾಲಿಟಿ ತುಂಬಾನೇ ಚೇಂಜ್ ಆಗುತ್ತೆ. ಯಾವ ರೀತಿ ಚೇಂಜ್ ಆಗುತ್ತೆ? ಫುಡ್ಡಲ್ಲಿ ಚೇಂಜ್ ಆಗಬಹುದು. ಇಷ್ಟು ದಿವಸ ನೀವೇನಾದ್ರೂ ನ್ಯೂಟ್ರಿಷನ್ ಫುಡ್ ತಗೊಂತಾ ಇದ್ರೆ ಈಗ ಹೋಮಿಯೋಪತಿ ರಿಲೇಟೆಡ್ ಅಥವಾ ಆರ್ಗ್ಯಾನಿಕ್ ರಿಲೇಟೆಡ್ ಈ ಕಡೆ ಒಂದು ಫುಡ್ಗೆ ಚೇಂಜ್ ಆಗೋ ಸಾಧ್ಯತೆ ಇದೆ. ಶತಭಿಷ ನಕ್ಷತ್ರ ಬಂದು ಹೀಲಿಂಗ್ ನಕ್ಷತ್ರ. ಸೊ ಅದು ಬಂದು ನಮ್ಮ ಒಂದು ಸ್ಪಿರಿಚುಯಾಲಿಟಿಗೆ ಸಂಬಂಧವಾದಂತಹ ನಕ್ಷತ್ರ. ಹೀಲ್ ಮಾಡೋದಾಗಿರಬಹುದು, ತಾಂತ್ರಿಕ ವಿದ್ಯೆಗಳಾಗಿರಬಹುದು, ಅಥವಾ ಸೊ ನಿಮ್ಮ ಒಂದು ಹಿಪ್ನೋಟೈಸ್ ಆಗಿರಬಹುದು, ರೇಖೆ ಆಗಿರಬಹುದು. ನೀವು ಯಾವುದೇ ಡಿಪಾರ್ಟ್ಮೆಂಟ್ ತಗೊಳ್ಳಿ, ಹಂಡ್ರೆಡ್ ಶತಭಿಷ ಹಂಡ್ರೆಡ್ ಹೀಲರ್ಸ್ಗೆ ಎಷ್ಟು ಪವರ್ ಇರುತ್ತೋ ಅಷ್ಟು ಪವರು ರಾಹುವಿಗೆ ತನ್ನ ಸ್ವನಕ್ಷತ್ರದಲ್ಲಿ ಕೂತ್ಕೊಂಡಾಗ ಇರುತ್ತೆ. ಅದು ನಿಮ್ಮ ಬಾಡಿನ ಹೀಲ್ ಮಾಡುತ್ತೆ. ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ರೆ ಇಲ್ಲಿ ನಿಮಗೆ ಅದು ಮೆಡಿಸಿನ್ ಚೇಂಜ್ ಆಗ್ಬೋದು, ಡಾಕ್ಟರ್ ಚೇಂಜ್ ಆಗ್ಬೋದು, ಅಥವಾ ಸೊ ಟ್ರೀಟ್ಮೆಂಟ್ ಅಥವಾ ನಿಮ್ಮದು ಫುಡ್ ಒಂದು ಪ್ರೊಸೆಸರ್ ಚೇಂಜ್ ಆಗಬಹುದು, ನೋಡ್ಕೊಳ್ಳಿ. ಆದರೆ ರಾಹು ಫಸ್ಟ್ ಹೌಸ್ ಯಾರಿಗೆ? ಕುಂಭ ಲಗ್ನದವ್ರಿಗೆ ನಿಮ್ಮ ಜನ್ಮ ಜಾತಕದ ರಾಹು ಎಲ್ಲಿದ್ದಾರೆ ಅಂತ ನೋಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಿಮ್ಮ ಜನ್ಮ ಜಾತಕದ ರಾಹು ಏನಾದ್ರು ಎಂಟನೇ ಮನೆಯಲ್ಲಿದೆ ಅಂತ ಅನ್ಕೊಳ್ಳೋಣ. ಯಾರಿಗೆ? ಕುಂಭ ಲಗ್ನದವ್ರಿಗೆ ಈಗ ಪ್ರೆಸೆಂಟ್ ರಾಹು ಫಸ್ಟ್ ಹೌಸ್ ಅಲ್ಲಿ ಇದೆ. ಲಗ್ನದಿಂದ ಎಂಟನೇ ಮನೆಯಲ್ಲಿ ಅವರ ಜನ್ಮ ಜಾತಕದ ರಾಹು ಇದೆ. ಆಗ ಎಂಟನೇ ಮನೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಫಸ್ಟ್ ಹೌಸ್ ಆಕ್ಟಿವೇಟ್ ಆಗುತ್ತೆ. ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ. ಎಂಟನೇ ಮನೆಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಲಗ್ನ ಆಕ್ಟಿವೇಟ್ ಆಗುತ್ತೆ. ಯಾವ ರೀತಿ ಎಂಟನೇ ಮನೆ ಸಡನ್ ಆಗಿ ನಿಮ್ಮ ಹೇರ್ ಕಲರ್ ಚೇಂಜ್ ಮಾಡ್ಬೋದು, ಔಟ್ಲುಕಿಂಗ್ ಚೇಂಜ್ ಮಾಡ್ಬೋದು, ಜಿಮ್ ಜಾಯಿನ್ ಆಗಬಹುದು, ಬಾಡಿ ಸೊ ಮೆಡಿಸಿನ್ ತಗೋಬಹುದು ಅಥವಾ ಯೋಗ ಮಾಡಬಹುದು. ಸೊ ಕಂಪ್ಲೀಟ್ಲಿ ಟ್ರಾನ್ಸ್ಫಾರ್ಮೇಶನ್ ನಿಮ್ಮ ಲಗ್ನ ಬಾಡಿ ಅಂದ್ರೆ ಪಬ್ಲಿಕ್ ನಿಮ್ಮನ್ನು ನೋಡೋ ರೀತಿ ಆಗಿರಬಹುದು. ಸೊ ಪ್ರತಿ ಒಂದು ಚೇಂಜ್ ಆಗುತ್ತೆ. ಆದರೆ ಆ ಎಂಟನೇ ಮನೆ ಯಾವ ನಕ್ಷತ್ರದಲ್ಲಿ ಕೂತಿದೆ ಅಂತ ನೋಡ್ಬೇಕಾಗತ್ತೆ. ಸೊ ಫಸ್ಟ್ ಕ್ಯಾಟಗರಿ ಇಷ್ಟು ತಗೊಳ್ಳಿ. ಏನು? ನಿಮ್ಮ ಜನ್ಮ ಜಾತಕದ ರಾಹು ಮತ್ತೆ ಟ್ರಾನ್ಸಿಟ್ ರಾಹು. ಸಿಂಪಲ್ ಸಿಂಪಲ್ ಆಗಿ ಅರ್ಥ ಮಾಡ್ಕೊಂಡು ಹೋಗಿ. ಸೊ ಇದಿಷ್ಟು ರಾಹುಗೆ ಸಂಬಂಧಪಟ್ಟ ಹಾಗೆ. ಸ್ವಲ್ಪ ನಾನು ಅನ್ನೋದು ಅಥವಾ ಐಡೆಂಟಿಫಿಕೇಶನ್, ನೇಮು ಫೇಮು ಕೂಡ ಹೆಚ್ಚು ತೋರಿಸ್ತಿದೆ. ಮತ್ತೆ ತುಂಬಾನೇ ಕನ್ಫ್ಯೂಷನ್ ಅಲ್ಲಿ ಇರ್ತೀರಾ, ಅದು ಸ್ವಲ್ಪ ಅದು ಸ್ವಲ್ಪ ನೋಡ್ಕೊಳ್ಳಿ. ಹಾಗೆ ತಲೆ ಭಾಗಕ್ಕೆ ತಲೆ ಭಾಗಕ್ಕೆ ಪೆಟ್ಟಾಗುವ ಸಾಧ್ಯತೆ ಕೂಡ ಇದೆ. ರಾಹು ಲಗ್ನದಲ್ಲಿ ಇರುವಾಗ ಕನ್ಫ್ಯೂಷನ್ನು, ತಲೆ ಭಾಗಕ್ಕೆ ಪೆಟ್ಟು ಅಥವಾ ಸೊ ಲಗ್ನದಲ್ಲಿ ಅನ್ವಾಂಟೆಡ್ ವಿಚಾರವಾಗಿ ಸ್ಟ್ರೆಸ್ ಅಥವಾ ಥಿಂಕಿಂಗ್ಸ್, ಓವರ್ ಥಿಂಕಿಂಗ್ಸ್ ಅಂತ ಬರುತ್ತೆ. ಇದಿಷ್ಟು ಲಗ್ನದಲ್ಲಿರುವಂತಹ Rahu. So next second house ರಾಹುಗೆ ಬರೋಣ. ಅಂದ್ರೆ ಸೆಕೆಂಡ್ ಹೌಸ್ ರಾಹು ಅಂತ ಹೇಳಿದ್ರೆ ಮಕರದವ್ರಿಗೆ ಹೇಗಿದೆ ಅಂತ ನೋಡೋಣ. ಮಕರ ಲಗ್ನದವ್ರಿಗೆ ಸೆಕೆಂಡ್ ಹೌಸ್ ಅಲ್ಲಿ ಇದೆ ಅಲ್ಲ, ಸೆಕೆಂಡ್ ಹೌಸ್ ರಾಹು ಹೇಗಿದೆ ನೋಡೋಣ. ಈ ರಾಹು ಎಲ್ಲಿದೆ ನೋಡ್ಕೊಳ್ಳಿ ನಿಮ್ಮ ಜನ್ಮ ಜಾತಕದಲ್ಲಿ. ಫಾರ್ ಎಕ್ಸಾಂಪಲ್ ಮಕರ ಲಗ್ನ ಆಗಿದ್ದು ನಿಮ್ಮ ರಾಹು ಏನಾದ್ರು ಫೋರ್ತ್ ಹೌಸ್ ಅಲ್ಲಿ ಇರುತ್ತೆ ಅಂತ ಅನ್ಕೊಳ್ಳಿ. ದಶ ಇರ್ಲಿ ಬಿಡ್ಲಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ದಶ ಇದ್ರೆ ಮೋರ್ ಇಂಪ್ಯಾಕ್ಟು, ದಶ ಇಲ್ಲ ಅಂತ ಹೇಳಿದ್ರು ಇಂಪ್ಯಾಕ್ಟೇ. ಸೊ ಇಂಪ್ಯಾಕ್ಟ್ ಅಂತೂ ಕಟ್ಟಿಟ್ಟ ಬುತ್ತಿ. ಸೊ ನಿಮಗೇನಾದ್ರೂ ಸೆಕೆಂಡ್ ಹೌಸ್ ಅಲ್ಲಿ ಈಗ ಟ್ರಾನ್ಸಿಟ್ ರಾಹು ಇದೆ, ಬಟ್ ಜನ್ಮ ಜಾತಕದಲ್ಲಿ ಫೋರ್ತ್ ಹೌಸ್ ರಾಹು ಇದೆ ಅಂತ ಎಕ್ಸಾಂಪಲ್ ಕೊಡ್ತಿದ್ದೀನಿ, ಇದು ಯಾರ್ದು ಚಾರ್ಟ್ ಅಲ್ಲ. ಓಕೆ, ಫೋರ್ತ್ ಹೌಸ್ ರಾಹು ಇದ್ರೆ ಆಗ ನಿಮ್ಗೆ ಇದರಿಂದ ಇದು ಬರುತ್ತೆ. ಫೋರ್ತ್ ಹೌಸ್ ರಾಹು ಜನ್ಮ ಜಾತಕದಲ್ಲಿ ಟ್ರಾನ್ಸಿಟ್ ಅಲ್ಲಿ ಸೆಕೆಂಡ್ ಇರುವಾಗ ಏನೇನ್ ಬರುತ್ತೆ? ಪ್ರಾಪರ್ಟಿಯಿಂದ ಸಡನ್ ಲಾಭ ಬರ್ಬೋದು, ವೆಹಿಕಲ್ ಇಂದ ಸಡನ್ ಲಾಭ ಬರ್ಬೋದು. ಸೆಕೆಂಡ್ ಹೌಸ್ ಸೊ ಮನಿ, ಹಣಕಾಸಿಗೆ ಸಂಬಂಧಪಟ್ಟ ಹಾಗೆ, ಕುಟುಂಬಕ್ಕೆ ಸಂಬಂಧಪಟ್ಟ ಹಾಗೆ ನೇಮು ಫೇಮು ಅಥವಾ ಸೊ ವೆಹಿಕಲ್ ಪರ್ಚೇಸ್ ಮಾಡಬಹುದು. ಸೊಸೈಟಿನಲ್ಲಿ ನಿಮ್ಮ ಒಂದು ಹೆಸರು ಕೀರ್ತಿ, ಅಥವಾ ನೀವು ಯಾವುದೋ ಪ್ರಾಪರ್ಟಿ ಸೇಲ್ ಮಾಡ್ತೀರಾ, ಈ ಹಿಂದೆ ತಗೊಳ್ಳುವಾಗ ತುಂಬಾ ಕಮ್ಮಿ ಇರುತ್ತೆ, ಈಗ ಅದು ವಿಪರೀತ ಲಾಭಕ್ಕೆ ಹೋಗುತ್ತೆ. ಸೆಕೆಂಡ್ ಹೌಸ್ ರಾಹು, ರಾಹು ಎಲ್ಲಿ ಕೂತ್ಕೋತಾರೋ ಅಲ್ಲಿ ಆ ಪ್ಲೇಸ್ನ ಎಕ್ಸ್ಪ್ಯಾಂಡ್ ಮಾಡ್ತಾರೆ. ಇನ್ಯಾರು ನೋಡ್ತಾ ಇರ್ತಾರೆ ಬಿಡ್ತಾ ಇರ್ತಾರೆ ಅದು ಸೆಕೆಂಡ್ರಿ. ಜುಪಿಟರ್ ಬರ್ತಾರೆ ಡಿಸೆಂಬರ್ ಐದು, ಜೂನ್ವರೆಗೂ ಇರ್ತಾರೆ ಅಷ್ಟೇ. ಬಟ್ ಇದು ನಕ್ಷತ್ರ ಆಗಸ್ಟ್ವರೆಗೂ ಇದೆ ಅಲ್ಲ, ಸೊ ಹಾಗಾಗಿ ಎಕ್ಸ್ಪ್ಯಾಂಡ್ ಆಗುತ್ತೆ second house. So savings expand ಆಗುತ್ತೆ, ರೆಸ್ಪಾನ್ಸಿಬಿಲಿಟೀಸ್ ಫ್ಯಾಮಿಲಿ ವಿಚಾರವಾಗಿ ಎಕ್ಸ್ಪ್ಯಾಂಡ್. ಸೊ ಹಾಗಾಗಿ ತುಂಬಾನೇ ಚೆನ್ನಾಗಿದೆ. ಓಕೆ, ಈ ಲಗ್ನದವರಿಗೆ ಇದೇ ರಾಹು ಆರನೇ ಮನೇಲಿದ್ದಾರೆ ಅಂತ ಅನ್ಕೊಳ್ಳೋಣ. ಸೊ ಇದೇ ರಾಹು ಆರನೇ ಮನೇಲಿದ್ದಾರೆ ಅಂತ ಅನ್ಕೊಳ್ಳೋಣ. ಆವಾಗ ಆರನೇ ಮನೆಯಿಂದ ಲಾಭ ಬರುತ್ತೆ. Second house Rahu, second house is the ಕಾರಕ ಫಾರ್ ಮನಿ ಅಲ್ವಾ? ಮನಿ, ಸ್ಪೀಚು, ಕಮ್ಯುನಿಕೇಶನ್, ಫುಡ್ಡು ಇದೆಲ್ಲವೂ ತಗೊಳ್ಳಿ. ಈಗ ಆರನೇ ಮನೇಲಿದೆ ಮೇಡಮ್ ನನ್ನ ಮಕರ ಲಗ್ನ ಅಂತ ಹೇಳಿದಾಗ ಆರನೇ ಮನೆಯಿಂದ ಸೆಕೆಂಡ್ ಎರಡನೇ ಮನೆಗೆ ತಗೊಳ್ಳಿ. ಯಾವ ರೀತಿ ತಗೋಬೇಕು? ನೀವೇನಾದ್ರು ಲಾಯರ್, ಜಡ್ಜ, ಲೈಕ್ ಡಾಕ್ಟರ್, ಸೊ ದಿನನಿತ್ಯದವರ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಾ. ಆರನೇ ಮನೆ ಅಂದ್ರೆ ಏನು? ದಿನನಿತ್ಯದ ರೊಟೀನ್ ಮತ್ತೆ ರೋ ರೋಗ, ಋಣ, ಶತ್ರು. ಈಗ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದೀರಾ, ಸೊ ನಿಮ್ಗೆ ಬ್ಯಾಂಕ್ ಕಡೆಯಿಂದ ಲೋನ್ ಆಗಬಹುದು, ಅಥವಾ ನಿಮ್ಮ ಲೋನ್ ಕ್ಲಿಯರ್ ಆಗಬಹುದು, ಅಥವಾ ನೀವು ಜ್ಯುವೆಲರಿ ಪ್ಲೆಡ್ಜ್ ಮಾಡಿದ್ರೆ ಬಿಡ್ಸ್ಕೊಂಡ್ ಬರಬಹುದು, ಅಥವಾ ಲಿಟಿಗೇಷನ್ಸ್ ಅಲ್ಲಿ ಇದ್ರೆ ಅದರಿಂದ ಲಾಭ, ಯಾರಾದ್ರೂ ಡಿವೋರ್ಸ್ಗೆ ಹಾಕಿದ್ರೆ ಅದರಿಂದ ಆರನೇ ಮನೇಲಿ ಜನ್ಮ ಜಾತಕದಲ್ಲಿದೆ ಅಂದ್ರೆ ಇಲ್ಲಿ ಲಾಭ ಸಿಗಬಹುದು. ಹಾಗೆ ವಿನ್ನಿಂಗ್ ಓವರ್ the enemies ಅಂತ ಹೇಳಿದ್ರೆ ನಿಮ್ಮ ಎನಿಮೀಸ್ ಇಂದ ನಿಮ್ಗೆ ಜಯ, ಪ್ಲಸ್ ನಿಮ್ ಕಡೆ ಇದ್ರೆ ಮಾತ್ರ. ಇವನ್ ಅಲ್ಲೇ ಜುಪಿಟರ್ ಬೇರೆ ಬರ್ತಾರಲ್ವಾ ನೆಕ್ಸ್ಟ್ ಐದನೇ ತಾರೀಕು. ಸೊ ಹಾಗಾಗಿ ಸೊ ಕಾನ್ಸೆಪ್ಟ್ ಅರ್ಥ ಮಾಡ್ಕೋಬೇಕು, ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಇದುವರೆಗೂ ಈ ತರ ನಿಮ್ಗೆ ಯಾರು ಎಕ್ಸ್ಪ್ಲೇನ್ ಮಾಡಿರಲ್ಲ, ಅದಕ್ಕೆ ನಿಮ್ಗೆ ಹೊಸ ವಿಚಾರ ಅನ್ಸಬಹುದು, ಕನ್ಫ್ಯೂಸ್ ಆಗಬಹುದು. ಲಗ್ನದಿಂದ ಎಲ್ಲಿದೆ ಸೆಕೆಂಡ್ರಿ, ಲಗ್ನದಲ್ಲಿ ಜನ್ಮ ಜಾತಕದಲ್ಲಿ ಎಲ್ಲಿದೆ ಅದು ಮುಖ್ಯ. ಈಗ ಕ್ಲಿಯರ್ ಆಯ್ತಲ್ಲ? Just I am giving an example. So second house Rahu definitely very good, unlimited money, unexpected money. But second house Rahu ಇರೋರು ಫುಡ್ನ ಸರಿಯಾಗಿ ಚೂಯಿಂಗ್ ಮಾಡಲ್ಲ, ಅಥವಾ ಹೊರಗಡೆ ಫುಡ್ ತಿನ್ನೋದು ಜಾಸ್ತಿ, ಅಥವಾ ಹೆವಿ ಫುಡ್ ತಿನ್ನೋದು ಜಾಸ್ತಿ. ಸೊ ಹಾಗಾಗಿ ಅದೊಂಚೂರು ನೋಡ್ಕೊಳ್ಳಿ. ಖಾರ ಜಾಸ್ತಿ ಇಷ್ಟಪಡ್ತೀರಾ, ಅದೊಂದು ಸ್ವಲ್ಪ ಈ ಪೀರಿಯಡಲ್ಲಿ ನೀವು ಕಡಿಮೆ ಮಾಡ್ಕೋಬೇಕಾಗುತ್ತೆ. ಇನ್ನೇನು ಜುಪಿಟರ್ ಬೇರೆ ಐದನೇ ತಾರೀಕು ಟ್ರಾನ್ಸಿಟ್ ಆಗಿ ಈ ಕಡೆ ನೋಡ್ತಾರೆ, ಅವಾಗ ಸ್ವೀಟ್ ಕೂಡ ಹೆಚ್ಚು ತಿನ್ಬೋದು. ಹೆಲ್ತ್ ಕಡೆ ಗಮನ ಕೊಟ್ಕೊಳ್ಳಿ. ಓಕೆ, ನಿಮ್ಮ ಜನ್ಮ ಜಾತಕದಲ್ಲಿ ರಾಹು ಏನಾದರೂ ಸಿಕ್ಸ್ ಏಟ್ ಟ್ವೆಲ್ ಅಲ್ಲಿ ಬಿಟ್ಟು ಬೇರೆ ಎಲ್ಲಿದ್ರು ಖಂಡಿತ ಫೇವರಬಲ್. ಬಟ್ ಒಂಬತ್ತನೇ ಮನೆ ಇದ್ರೆ ಅಷ್ಟೊಂದು ನಿಮಗೆ ಫೇವರಬಲ್ ಇರೋದಿಲ್ಲ ಈ ಪೀರಿಯಡ್ ಆಫ್ ಟೈಮಲ್ಲಿ, ಅದೊಂಚೂರು ನೀವು ನೋಡ್ಕೋಬೇಕಾಗುತ್ತೆ. ಬನ್ನಿ ನೆಕ್ಸ್ಟ್ ಮೂರನೇ ಮನೆ ರಾಹು. ಮೂರನೇ ಮನೆ ರಾಹು ಅಂದ್ರೆ ಧನುರ್ಗೆ, ಧನುರ್ ಲಗ್ನದವರಿಗೆ ಸೊ ಮೂರನೇ ಮನೆ ರಾಹು ಬರ್ತಾರೆ. ಓಕೆ, ಫಾರ್ ಎಕ್ಸಾಂಪಲ್ ನಿಮ್ ಚಾರ್ಟ್ ಅಲ್ಲಿ ಹನ್ನೆರಡನೇ ಮನೇಲಿ ರಾಹು ಇದೆ ಅಂತ ಅನ್ಕೊಳ್ಳೋಣ. ನಿಮ್ದು ಧನುರ್ ಲಗ್ನ ಆಗಿದ್ದು ನಿಮ್ದು ವೃಶ್ಚಿಕದಲ್ಲಿ ರಾಹು ಇದೆ ಅಂತ ಅನ್ಕೊಳ್ಳೋಣ. ಸೊ ಹನ್ನೆರಡನೇ ಮನೆಯಿಂದ ಮೂರನೇ ಮನೆ ಫಲ. ಮೂರನೇ ಮನೆ ರಾಹು ಅಂದ್ರೆ ಏನು? ಟ್ರಾವೆಲಿಂಗ್ ಆಗಿರಬಹುದು, ರೈಟಿಂಗ್ ಆಗಿರಬಹುದು, ಮೀಡಿಯಾ ಆಗಿರಬಹುದು, ಸೊ ಸಡನ್ ಆಗಿ ಸೊ ಕಮ್ಯುನಿಕೇಶನ್ ಆಗಿರಬಹುದು, ಯಾವ್ದಾದ್ರು ತಗೊಳ್ಳಿ, ಹಾರ್ಡ್ ವರ್ಕ್. ಸೊ ಹಾಗಾಗಿ ಬಟ್ ಮೂರನೇ ಮನೆ ರಾಹು is very good. ಹಾಗಾಗಿ ಸಡನ್ ಆಗಿ ಫಾರಿನ್ ಟ್ರಾವೆಲ್ ಆಗ್ಬೋದು, ಸಡನ್ ಆಗಿ, ಯಾಕಂದ್ರೆ ಸ್ಕಾರ್ಪಿಯೋ ಅಲ್ವಾ, ಸಡನ್ ಎಲ್ಲ ಸಡನ್ ಆಗಿ ನಡೆಯೋದು ಈ ಘಟನೆಗಳು. ಹಾಗಾಗಿ ಸಡನ್ ಆಗಿ ಟ್ರಾವೆಲಿಂಗ್ ಆಗ್ಬೋದು, ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಸಿಬ್ಲಿಂಗ್ಸ್ ಜೊತೆ ಆಗಿರಬಹುದು. ಆಮೇಲೆ ಸ್ಕಾರ್ಪಿಯೋದಲ್ಲಿ ರಾಹು ಬಂದು ಪಿತ್ರಾರ್ಜಿತ ಆಸ್ತಿಗೂ ಕೂಡ ಕಾರಕ ಆಗಿರ್ತಾರೆ. Hidden natural health house. Sudden ಆಗಿ ಪ್ರಾಪರ್ಟಿ ಬರ್ಬೋದು, ಅಥವಾ ನೀವೇನೋ ಸ್ಪೆಕ್ಯುಲೇಷನ್ ಇದ್ದು ನಿಮ್ ದಶೆ ಚೆನ್ನಾಗಿದ್ರೆ ಸಡನ್ ಆಗಿ ಲಾಟ್ರಿ ಹೊಡಿಬಹುದು, ಗೇನ್ ಬರಬಹುದು. ಹನ್ನೆರಡನೇ ಮನೆಗೆ ಸಂಬಂಧಪಟ್ಟಿದ್ದಂತಹ ಎಲ್ಲಾ ಲಾಭ ಮೂರನೇ ಮನೆಯಲ್ಲಿ ಸಿಗುತ್ತೆ. ನೀವು ಅದನ್ನ ಪಡ್ಕೋಬೇಕು. ಅದನ್ನ ಪಡ್ಕೊಳ್ಳೋದು ಬಿಡೋದು ನಿಮ್ಮ ಜನ್ಮ ಜಾತಕದ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗೆ ಟ್ರಾವೆಲಿಂಗ್ಸು ಮತ್ತೆ ಹಾಸ್ಪಿಟಲ್ಸು ಸಡನ್ ಆಗಿ ನೀವು ನೀವೇನಾದ್ರು ಸರ್ಜನ್ ಆಗಿದ್ರೆ ಸೆಲೆಕ್ಟ್ ಆಗೋದಾಗಿರ್ಬಹುದು, ಫಾರಿನಲ್ಲಿ ಸೆಟಲ್ಮೆಂಟ್ ತೋರಿಸ್ತಾ ಇದೆ, ಫಾರಿನಲ್ಲಿ ಹೋಗಿ ಸೆಟ್ಲ್ ಆಗೋದು, ವೀಸಾ ಅಪ್ರೂವಲ್ ಆಗಿರಬಹುದು, ಅಥವಾ ಈ ಹಿಂದೆ ಯಾವಾಗಲೋ ಪ್ರಾಪರ್ಟಿದು ಪ್ರಾಬ್ಲಮ್ಸ್ ಇರುತ್ತೆ, ಪೇಪರ್ ವರ್ಕ್ ಇಲ್ಲಿ ಕ್ಲಿಯರ್ ಆಗುತ್ತೆ. ಸೊ ಟೋಟಲಿ ಟ್ವೆಲ್ತ್ ಹೌಸಿಂದ ಬರುವಂತಹ ಲಾಭ ಮೂರನೇ ಮನೇಲಿ ಸಿಗುತ್ತೆ. ಈ ಡಿಪಾರ್ಟ್ಮೆಂಟ್ ವೆರಿ ಗುಡ್. ಮೂರನೇ ಮನೆ Rahu always very good. So multi income, multi taskers, multi purpose, multi talented. So ಇದೆಲ್ಲ ಡಿಪಾರ್ಟ್ಮೆಂಟ್ನ ತಗೊಳ್ಳಿ. ಓಕೆ, ಧನು ಲಗ್ನ ಆಗಿದ್ದು ನಿಮ್ಗೆ ಏನಾದ್ರು ಏಳನೇ ಮನೆ ರಾಹು ಇದ್ರೆ ಏಳನೇ ಮನೆಯಿಂದ ಮೂರನೇ ಮನೆ ಅಂದ್ರೆ ಫೈನಾನ್ಸ್ ಯಾರು ನಡೆಸ್ತೀರಾ, ಟ್ರಾವೆಲಿಂಗ್ ಬಿಸ್ನೆಸ್ ಯಾರು ನಡೆಸ್ತೀರಾ, ಬಿಸ್ನೆಸ್ ಯಾರು ನಡೆಸ್ತೀರಾ, ಸ್ಕೂಲ್ಸ್ ಯಾರು ನಡೆಸ್ತಾ ಇದ್ದೀರಾ, ಇದರಿಂದ ಸಡನ್ ಆಗಿ ಗೇನ್ ತೋರಿಸ್ತಾ ಇದೆ. ಸಡನ್ ಆಗಿ ಅಂದ್ರೆ ಮೇ ಬಿ ಹತ್ತು ಜನ ಸ್ಟೂಡೆಂಟ್ಸ್ ನಿಮ್ ಕಾಲೇಜ್ಗೆ ಜಾಯಿನ್ ಆಗೋ ಹತ್ರ ಮೆಡಿಕಲ್ ಸೀಟ್ ಅಂತ ತಗೊಳ್ಳೋಣ, ಹತ್ತು ಜನ ಯಾವಾಗ್ಲೂ ನೀವು ಜಾಯಿನ್ ಮಾಡಿಸ್ತಿರ್ತೀರ, ಸಡನ್ ಆಗಿ ಈ ಮಂತ್ ಇಪ್ಪತ್ತು ಮೂವತ್ತು ಈ ತರ ನೀವು ಜಾಯಿನ್ ಮಾಡಿಸೋದು ಬರುತ್ತೆ. This is sudden. Rahu always sudden. So immediate ಆಗಿ ಆಕ್ಟಿವೇಟ್ ಆಗುತ್ತೆ. ಹಾಗಾಗಿ ನೀವು ನೋಡ್ಕೋಬೇಕಾಗುತ್ತೆ. ಕಂಜಂಕ್ಷನ್ ಏನೇ ಇರಲಿ ತಲೆ ಕೆಡಿಸ್ಕೋಬೇಡಿ, ಇದು ರಾಹು ವಿಡಿಯೋ, ರಾಹುದ್ ಮಾತ್ರ ಥಿಂಕ್ ಮಾಡಿ. ನೆಕ್ಸ್ಟ್ ನಾಲ್ಕನೇ ಮನೆ ರಾಹು. ನಾಲ್ಕನೇ ಮನೆ ರಾಹು ಯಾರಿಗ್ ಬರ್ತಾ ಇದೆ? ವೃಶ್ಚಿಕದವ್ರಿಗೆ ಬರ್ತಾ ಇದೆ. ನಿಮ್ ಜನ್ಮ ಜಾತಕದಲ್ಲಿ ಎಲ್ಲಿದೆ ರಾಹು ನೋಡ್ಕೊಳ್ಳಿ. ಓಕೆ, ಲಗ್ನದಲ್ಲೇ ರಾಹು ಇದೆ ಮೇಡಮ್, ಸ್ಕಾರ್ಪಿಯೋದಲ್ಲೇ ರಾಹು ಇದೆ, ಟ್ರಾನ್ಸಿಟ್ ಅಲ್ಲಿ ನಾಲ್ಕನೇ ಮನೆ ರಾಹು ಇದೆ. ಯಾವುದೇ ಕಾರಣಕ್ಕೂ ನಾಲ್ಕನೇ ಮನೆ ರಾಹು ಇರೋರಾಗ್ಲಿ, ರಾಹು ಟ್ರಾನ್ಸಿಟ್ ಇರೋರಾಗ್ಲಿ ವಾಸ್ತು ಕರೆಕ್ಷನ್ಸ್ ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಬೈ ಮಿಸ್ಟೇಕ್ ಆಗಿ ಮನೇಲಿ ಏನಾದ್ರೂ ವಾಶ್ರೂಮ್ ಪ್ರಾಬ್ಲಮ್ ಆಯ್ತು ಅಥವಾ ಟಾಯ್ಲೆಟಲ್ಲಿ ತೊಂದರೆ ಆಯಿತು, ಈ ಥರ ಇದ್ರೆ ಆಲ್ಟ್ರೇಷನ್ ಮಾಡ್ಕೊಳ್ಳಿ. ಬಟ್ ಹೊಸದಾಗಿ ಹಣ ಕೊಟ್ಟು ವಾಸ್ತು ತಜ್ಞರನ್ನ ಕರೆಸಿ ಮನೇಲಿ ಏನಾದರೂ ಆಲ್ಟ್ರೇಷನ್ ಮಾಡಿಸಿದ್ದೀರಾ, ವಿಪರೀತ ಪ್ರಾಬ್ಲಮ್ಸ್ ಆಗುತ್ತೆ. Be careful. Accidents ಆಗುತ್ತೆ, ಮದರ್ಗೆ ಹೆಲ್ತ್ ಇಶ್ಯೂಸ್ ಆಗುತ್ತೆ, ಲ್ಯಾಂಡ್ ಪ್ರಾಪರ್ಟಿ ವಿಚಾರವಾಗಿ ತೊಂದರೆ ಆಗುತ್ತೆ, ಅದ್ರ ಗೌರ್ಮೆಂಟ್ ಪ್ರಾಬ್ಲಮ್ ಆಗುತ್ತೆ. Not a good time. Rahu fourth house is not good for the vastu. ಹಾಗಾಗಿ ಓಕೆ, ನಾಲ್ಕನೇ ಮನೆ ರಾಹು ಇದೆ, ನಿಮ್ಮ ಜನ್ಮ ಜಾತಕದಲ್ಲಿ ಹನ್ನೊಂದನೇ ಮನೇಲಿದೆ ರಾಹು ಅಂತ ಅನ್ಕೊಳ್ಳೋಣ. ಅವಾಗ ನಿಮ್ಗೆ ಹನ್ನೊಂದನೇ ಮನೆಯಿಂದ ನಾಲ್ಕನೇ ಮನೆ, ಸೊ ನಿಮ್ಮ ಅಣ್ಣ ಅಕ್ಕಂದ್ರಿಂದ ಲಾಭ, ಪ್ರಾಪರ್ಟಿ ಬರಬಹುದು. ಫ್ರೆಂಡ್ಸ್ ಯಾರೋ ಹಣ ಇಸ್ಕೊಂಡಿರ್ತಾರೆ ವಾಪಸ್ ಕೊಡೋದು, ಫ್ರೆಂಡ್ಸ್ ಯಾರೋ ಕಾರ್ ಇಸ್ಕೊಂಡಿರ್ತಾರೆ ವಾಪಸ್ ಕೊಡಬಹುದು. ಸೊ ಈ ಥರ ಹನ್ನೊಂದನೇ ಮನೆಯಿಂದ ಲಾಭ ಸಿಗುತ್ತೆ ನಿಮಗೆ. ಹಾಗಾಗಿ fourth house related name, fame, ಸೊಸೈಟಿನಲ್ಲಿ happy moment, enjoyment, ತುಂಬ luxurious. Fourth house always luxury ಅಲ್ವಾ? ಸೊ ಹಾಗಾಗಿ ಸೊ ಒಂಥರ ಲೈಕ್ ಎಂಜಾಯ್ಮೆಂಟ್ ಲೈಫನ್ನು ಎಂಜಾಯ್ ಮಾ ಎಂಜಾಯ್ ಕಾಣಿಸ್ತಾ ಇದೆ ಯಾರಿಗೆ ಹನ್ನೊಂದನೇ ಮನೇಲಿ ಇದ್ರೆ. ಇಲ್ಲ ಅಂದರೆ fourth house Rahu is not good. So ಒಂದು ಮನೇಲಿ ನೆಗೆಟಿವ್ ಎನರ್ಜಿ ಅಥವಾ ಮನೇಲಿ ಅನ್ವಾಂಟೆಡ್ ಮಿರರ್ಸ್ನ ತಂದು ತಂದು ಎಲ್ಲ ಕಡೆ ಹಾಕೋದು. ಅಂಡ್ ನೀವೇನಾದ್ರು ಸಲೂನ್ ಇಟ್ಟಿದ್ದೀರಾ ಅಥವಾ ನೀವು ಏನಾದರೂ ಹೇರ್ ಅಂದರೆ ಲೈಕ್ ಬಾರ್ಬರ್ ಶಾಪ್ ಇಟ್ಟಿದ್ದೀರಾ, ಈ ಥರ ಇದ್ದಾಗ ಆಲ್ಟ್ರೇಷನ್ ಏನಾದರೂ ಮಾಡಿಸ್ತಿದ್ದೀರಾ ಫೋರ್ತ್ ಹೌಸ್ ರಾಹು, ಇವನ್ ಗುರು ಇದ್ರೂ ಸಹ be careful. Next fifth house Rahu. So definitely fifth house ಆಗು ರಾಹು ಸಡನ್ ಆಗಿ ನೇಮು, ಫೇಮು, ಮನಿ, ಮೀಡಿಯಾದಲ್ಲಿ ಫೇಮಸ್ಸು, ಮಕ್ಕಳಿಂದ ಫೇಮಸ್ಸು, ಸ್ಪೆಕ್ಯುಲೇಷನ್ ಗೈನ್ಸಿಂದ ಮೇ ಫೇಮಸ್ಸು, ಹಾಗೆ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸು. ಸೊ ಪೂರ್ವ ಪುಣ್ಯದಂತ ನಿಮ್ದು ವಿಷನ್ ಕ್ಲಿಯರ್ ಆಗುತ್ತೆ, ಏನು ಮಾಡಬೇಕು ನೆಕ್ಸ್ಟು ಅಂತ ಹೇಳಿ ಇದೆಲ್ಲ ಡಿಪಾರ್ಟ್ಮೆಂಟು ಫಿಫ್ತ್ ಹೌಸಲ್ಲಿ ಬರುತ್ತೆ ನಮಗೆ. ಆದರೆ ನಿಮ್ಮ ಜನ್ಮ ಜಾತಕದಲ್ಲಿ ರಾಹು ಎಲ್ಲಿದ್ದಾರೆ ನೋಡ್ಕೊಳ್ಳಿ. ಈಗ ಟ್ರಾನ್ಸಿಟಲ್ಲಿ ತುಲಾ ತುಲಾ ಲಗ್ನದವ್ರಿಗೆ ಫಿಫ್ತ್ ಹೌಸ್ ರಾಹು ಬಂದಿದ್ದಾರೆ, ಮಕ್ಕಳಿಂದ definitely very very good. But ಜನ್ಮ ಜಾತಕದಲ್ಲಿ ರಾಹು ಎಲ್ಲಿದೆ ನೋಡ್ಕೊಳ್ಳಿ. ಓಹೆ ಜನ್ಮ ಜ ಓಕೆ ಜನ್ಮ ಜಾತಕದಲ್ಲಿ ರಾಹು ಎಂಟನೇ ಮನೇಲಿದ್ದಾರೆ ಅಂತ ಅನ್ಕೊಳ್ಳೋಣ. Through eighth house fifth house gain ಆಗುತ್ತೆ. ಅಂದ್ರರ್ಥ ಸಡನ್ ಆಗಿ ಲಾಟ್ರಿ, ಸಡನ್ ಆಗಿ ಇನ್ಕಮ್, ಹಿಡನ್ ಇನ್ಕಮ್, ಯಾರಿಗೋ ಹಣ ಕೊಟ್ಟಿದ್ರಿ ನೀವು ನೀನು ಕೊಡೋದೇ ಇಲ್ಲ ಅನ್ಕೊಂಡಿರ್ತೀರಾ, ಈಗ ಕೊಡುವ ಸಾಧ್ಯತೆ. ಯಾವುದೋ ಕೇಸ್ ಹತ್ತು ವರ್ಷ ಇಪ್ಪತ್ತು ವರ್ಷ ಆಗಿರುತ್ತೆ, ನಡೀತಾನೇ ಇರುತ್ತೆ, ಇಲ್ಲಿ ಜಯ ಸಿಗುತ್ತೆ. ಸಡನ್ ಆಗಿ ನಿಮ್ಮದಲ್ಲದಂತಹ, ರಾಹು ಆಲ್ವೇಸ್ ಸಡನ್ ಅಲ್ವಾ, ನಿಮಗಲ್ಲದಂತಹದ್ದು ನಿಮಗೆ ಬರುವಂತಹ ಸಾಧ್ಯತೆ. ಅದು ಪ್ಲಸ್ ಮೈನಸ್ ಅನ್ನೋದು ನಿಮ್ಮ ಜನ್ಮ ಜಾತಕದಲ್ಲಿ ಇರುತ್ತೆ. ಸೊ ಹಾಗಾಗಿ ಇಷ್ಟನ್ನ ನೀವು ಪ್ಲಾನ್ ಮಾಡ್ಕೊಳ್ಳಿ. ಸೊ ಫಿಫ್ತ್ ಹೌಸ್ ಮಕ್ಕಳ ವಿಚಾರವಾಗಿ, ಬಟ್ ಕನ್ಸೀವ್ ನ್ಯೂ ಕನ್ಸೀವ್ ಆಗೋರ್ಗೆ ಅಷ್ಟೊಂದು ಒಳ್ಳೆ ಸೂಚನೆ ಅಲ್ಲ. ಜಾತಕ ಸಪೋರ್ಟ್ ಮಾಡಿದ್ರೆ ಮಾಡಿ. ಹಾಗೆ I V ಎಫ್ಗೆ ಡೆಫಿನೆಟ್ಲಿ ಇದು ಒಳ್ಳೆ ಪೀರಿಯಡ್ ಅಲ್ಲ. ಸೊ ಮೋಸ ಹೋಗೋದು ಅಥವಾ ಹಣಕಾಸಿನ ಮೋಸ ಪ್ರಾಬ್ಲಮ್ ತೋರಿಸುತ್ತೆ. ಹಾಗೆ ನಿಮಗೇನಾದ್ರೂ ತುಲಾ ಲಗ್ನ ಆಗಿದ್ದು ಏಳನೇ ಮನೆ ರಾಹು ಇದೆ, ಈಗ ಟ್ರಾನ್ಸಿಟ್ ಅಲ್ಲಿ ಫಿಫ್ತ್ ಹೌಸ್ ಬಂದಿದ್ದರೆ ಲವ್ ಮ್ಯಾರೇಜ್ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗುತ್ತೆ. ಇಂಟರ್ ಕ್ಯಾಸ್ಟ್ ನಿಮ್ಮ ಮನೆಗಳಲ್ಲಿ ಒಪ್ಪುವ ಸಾಧ್ಯತೆ ಇರುತ್ತೆ. ಸೊ ಪ್ರೀತಿ, ಪ್ರೇಮ, ಸ್ಪೆಕ್ಯುಲೇಷನ್ನು, ಸೊ ಆಕ್ಟಿವಿಟೀಸಿ, ಕಲ್ಚರ್, ಕರಿಕ್ಯುಲಮ್ ಇದೆಲ್ಲದಕ್ಕೂ fifth house Rahu is very good and highly ego, I know everything ಅನ್ನೋ ಒಂದು ಹೈಲಿ ಈಗೋ ಇರುತ್ತೆ. ಅದನ್ನು ನೀವು ಪ್ಲಾನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆರನೇ ಮನೆ ರಾಹು.
ಅಂದ್ರೆ ಕನ್ಯಾ ಲಗ್ನದವರಿಗೆ ಡೆಫಿನೆಟ್ಲಿ ಎನಿಮೀಸ್ಗೆ, ಸೊ ಅವ್ರು ಬಿಟ್ಟರು ನೀವು ಬಿಡಲ್ಲ, ಬನ್ನಿ ಬನ್ನಿ ಅಂತ ಫೈಟ್ ಮಾಡ್ತೀರಾ. ಸೊ ಅದರರ್ಥ ಒಂದು ಕಾನ್ವರ್ಸೇಷನ್ ಸ್ಟಾಪ್ ಆಗ್ತಾ ಇದೆ ಅಥವಾ ಒಂದು ಕೇಸು ಲಿಟಿಗೇಷನ್ಸ್ ಲಾಂಗ್ ಟರ್ಮಿಂದ ನಡ್ಕೊಂಡು ಬಂದಿರುತ್ತೆ. ಅವರೇ ರೆಡಿ ಇರ್ತಾರೆ ಒಪ್ಕೊಂಡು ಕಾಂಪ್ರಮೈಸ್ ಆಗೋಕ್ಕೆ. ಇಲ್ಲ ನೀವು ಇಲ್ಲ ನಾನು ಕೋರ್ಟ್ ಹಾಕ್ಸ್ತೀನಿ, ಕೋರ್ಟ್ಗೆ ಹಾಕ್ಸ್ತೀನಿ, ನನಗೆ ಸಿ ಎಂ ಗೊತ್ತು, ಪಿ ಎಂ ಗೊತ್ತು, ಸೊ ಈ ಥರ ಎಲ್ಲಾನು ಕರೆದು ಕರೆದು ಜಗಳ ಮಾಡ್ಕೊಳ್ಳೋದು. ಸೊ ಸಿಕ್ಸ್ತ್ ಹೌಸ್ ರಾಹು ಏನಂದ್ರೆ he like he like to be fight with others ಅಂತ ಹೇಳಿದ್ರೆ ರಾಹು ಎಲ್ಲಿ ಕೂತ್ಕೋತಾರೋ ಆ ಮನೆ ಜಾಸ್ತಿ ಮಾಡ್ತಾರಲ್ವ. ಹಾಗಾಗಿ ಇಲ್ಲಿ ಏನೇನ್ ಜಾಸ್ತಿ ಮಾಡ್ತಾರೆ, ಫೈಟ್ಗಳನ್ನ ಜಾಸ್ತಿ ಮಾಡಬಹುದು, ಅದನ್ನ ಸಾಲ್ವ್ ಮಾಡ್ಕೋತಾರ ಬಿಡ್ತಾರ ಅನ್ನೋದು ವೈಯಕ್ತಿಕ ಜಾತಕ. ಎರಡನೇದು ಲೋನ್ ಜಾಸ್ತಿ ಆಗಬಹುದು, ಕಾಂಪಿಟೇಷನ್ ಜಾಸ್ತಿ ಆಗಬಹುದು, ಕಾಂಪಿಟೇಷನ್ ಎಕ್ಸಾಮ್ಸ್ ಇದ್ರೆ ಓದೋದು ಜಾಸ್ತಿ ಆಗ್ಬೋದು, ವಿನ್ನಿಂಗ್ ಸಾಧ್ಯತೆ ತೋರಿಸ್ತಾ ಇದೆ. ಹೆಲ್ತ್ ನೋಡ್ಕೊಳ್ಳಿ. ಮತ್ತೆ ನಿಮ್ಮ ಒಂದು ಸಿಬ್ಲಿಂಗ್ಸ್ ಜೊತೆ ಅಥವಾ ಅಂಕಲ್ ಆಂಟ್ಸ್ ಜೊತೆ ಅಥವಾ ನಿಮ್ಮ ಒಂದು ಕಸಿನ್ಸ್ ಜೊತೆ ಬಾಂಡಿಂಗ್ ಹೇಗಿರುತ್ತೆ ಅಂತ ನೋಡ್ಕೊಳ್ಳಿ. ನಿಮ್ಮ ಜನ್ಮ ಜಾತಕದಲ್ಲಿರುವ ರಾಹುವಿನ ಒಂದು ಪ್ರಮುಖ ತಗೊಳ್ಳಿ. ಫಾರ್ ಎಕ್ಸಾಂಪಲ್, ನಿಮ್ಮ ಜನ್ಮ ಜಾತಕದಲ್ಲಿ ಹತ್ತನೇ ಮನೆ ರಾಹು ಇದೆ, ಈಗ ಟ್ರಾನ್ಸಿಟ್ ಅಲ್ಲಿ ಆರನೇ ಮನೆಗೆ ಬಂದಿದೆ. ಸಡನ್ ಆಗಿ ಪ್ರಮೋಷನ್ ಆಗ್ಬೋದು, ಸಡನ್ ಆಗಿ ಜಾಬ್ ಆಗ್ಬೋದು, ಸಡನ್ ಆಗಿ ಜಾಬ್ ಇನ್ಕ್ರಿಮೆಂಟ್ ಆಗ್ಬೋದು, ಜಾಬಲ್ಲಿ ಸೊ ಒಂದು ಹೈ ಪೋಸ್ಟ್ಗೆ ಹೋಗಬಹುದು, ಆಫೀಸ್ ಪೊಲಿಟಿಕಲ್ಸ್ ಎಂಡ್ ಆಗಬಹುದು, ಇದೆಲ್ಲವೂ ಕೂಡ ತೋರಿಸ್ತಾ ಇದೆ. ಹಾಗಾಗಿ ಇದು ವೆರಿ ಗುಡ್. ನೆಕ್ಸ್ಟ್ ಜನ್ಮ ಜಾತಕದ ರಾಹು ಮುಖ್ಯ. ನೆಕ್ಸ್ಟ್ ಬಂದು ಏಳನೇ ಮನೆ ರಾಹು. ಏಳನೇ ಮನೆ ರಾಹು ಯಾರಿಗೆ ಬರ್ತಾ ಇದೆ? ಕ ಸಿಂಹ ಲಗ್ನದವರಿಗೆ ಬರ್ತಾ ಇದೆ. ಏಳನೇ ಮನೆ ರಾಹು ವೆರಿ ಗುಡ್. ಯಾವ ವಿಚಾರಕ್ಕೆ? ಎಕ್ಸ್ಪ್ಯಾಂಡ್, ಮ್ಯಾರೇಜ್ ವಿಚಾರ, ಬಿಸ್ನೆಸ್ ವಿಚಾರ, ಪ್ರತಿಯೊಂದರಲ್ಲೂ ಎಕ್ಸ್ಪ್ಯಾಂಡ್. ಬಟ್ ಶತಭಿಷ ನಕ್ಷತ್ರ highly secretive, highly addiction. So ಏಳನೇ ಮನೆ ರಾಹು ಇರೋದ್ರಿಂದ ಮತ್ತೆ ಎಂಟನೇ ಮನೆ ನೆಕ್ಸ್ಟ್ ಹೋಗೋ ರಾಹು ಇರೋದ್ರಿಂದ ಸೊ ಮಂತ್ರ, ಯಂತ್ರ, ತಂತ್ರ, ಸೊ ಹಾಗಾಗಿ addiction, drug addiction, so research oriented department ಇವೆಲ್ಲವೂ ಕೂಡ ನೋಡ್ಕೊಳ್ಳಿ. ಏಳನೇ ಮನೆ ರಾಹು ಶತಭಿಷ ನಕ್ಷತ್ರದಲ್ಲಿರೋದ್ರಿಂದ ನಿಮ್ಮ ಪಾರ್ಟ್ನರ್, ಬಿಸ್ನೆಸ್ ಪಾರ್ಟ್ನರ್ ಆಗಿರ್ಬೋದು, ನಿಮ್ಮ ಓನ್ ಪಾರ್ಟ್ನರ್ ಆಗಿರಬಹುದು, ಹಿಡನ್ ಮಾಡಿರುವಂತಹ ಸಾಧ್ಯತೆ ಹೆಚ್ಚು ಇದೆ. ನಿಮಗೇನೋ ಒಂದು ವಿಚಾರದ ಬಗ್ಗೆ ಹೇಳದೆ ಬಚ್ಚಿಟ್ಟಿರುತ್ತಾರೆ ಅಥವಾ ಬಚ್ಚಿಡೋ ಸಾಧ್ಯತೆ ಹೆಚ್ಚಿರುತ್ತೆ. ಓಕೆ, ಏಳನೇ ಮನೆ ರಾಹು ಬೇರೆ, ಹೊಸದಾಗಿ ಮದುವೆ ಆಗ್ತಾ ಇದ್ದೀರಾ ಅಂದ್ರೆ ಸೊ ಮ್ಯಾಚ್ ಮೇಕಿಂಗ್ ಅಲ್ಲಿ ಬಿ ಕೇರ್ಫುಲ್. ಅವ್ರಿಗೆ ಈ ಹಿಂದೆ ಮದುವೆ ಆಗಿದೆಯಾ, ಮಕ್ಕಳಿದಾರಾ, ಸೊ ಪ್ರತಿಯೊಂದು ನೋಡಿ, ಇದೆಲ್ಲವೂ ಕೂಡ ಮುಖ್ಯ ಆಗುತ್ತೆ. ಬ್ರೋಕರ್ ತೋರಿಸಿದ್ರು ಅಂತ ಮಾಡ್ಕೊಳ್ಳೋದಲ್ಲ. ಏಳನೇ ಮನೆ ರಾಹು is good, but ಅದು ಶತಭಿಷ ನಕ್ಷತ್ರ ಅಲ್ವಾ, ಹಿಡನ್ ನಕ್ಷತ್ರ. ಸೊ ಹಾಗಾಗಿ ಈ ಡ್ರಗ್ ಅಡಿಕ್ಟರ್ಸ್ ಆಗಿರಬಹುದು, ಈ ಡಿಡಕ್ಟಿವ್ ಆಫೀಸರ್ಸ್ ಆಗಿರಬಹುದು, ಈ ಲೈಕ್ ಈ ಜೈಲುಗಳಲ್ಲಿ ಕೆಲಸ ಮಾಡುವಂತಹದ್ದು ಅಥವಾ ಈ ಒಂದು ಮೈನಿಂಗ್ ಅಲ್ಲಿ ಕೆಲಸ ಮಾಡೋದು, ಬಾರ್ ಅಂಡ್ ರೆಸ್ಟೋರೆಂಟ್ ಅಥವಾ ಸೊ ಈ ಒಂದು ಆಯಿಲಿ ಡಿಪಾರ್ಟ್ಮೆಂಟ್ಸ್ಗಳಲ್ಲಿ ವರ್ಕ್ ಮಾಡೋದಿರ್ತಾರಲ್ಲ, ಸೊ ವೆರಿ ಸೀಕ್ರೆಟಿವ್. ಹಾಗಾಗಿ ಪಾರ್ಟ್ನರ್ ವಿಚಾರದಲ್ಲಿ ಬಿ ಕೇರ್ಫುಲ್. ಅಥವಾ ನೀವು ಯಾರಿಗೋ ಇಷ್ಟಪಡ್ತಾ ಇದ್ರೆ ಈಗಲೇ ಪಬ್ಲಿಷ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಶತಭಿಷ ಮುಗಿದ ಮೇಲೆ ಬೇಕಾದ್ರೆ ನೀವು ಅನೌನ್ಸ್ ಮಾಡಿ, ಪ್ರಾಬ್ಲಮ್ಯಾಟಿಕ್ ಆಗುತ್ತೆ. ಇದು ಏಳನೇ ಮನೆಗೆ ವಿಚಾರವಾಗಿ. ಮೆಟೀರಿಯಲ್ ಸ್ಟಕ್ ಆಗಿ ವೆರಿ ಗುಡ್, ಟ್ರಸ್ಟ್ ವಿಚಾರವಾಗಿ ಫೇಕ್, ಬಿ ಕೇರ್ಫುಲ್ ಅಥವಾ ಪೇಯ್ನ್.
ನೆಕ್ಸ್ಟ್ ಎಂಟನೇ ಮನೆ ರಾಹು. ಎಂಟನೇ ಮನೆ ರಾಹು ಯಾರಿಗೆ ಬರ್ತಾ ಇದೆ? ಕರ್ಕಾಟಕದವ್ರಿಗೆ ಬರ್ತಾ ಇದೆ. ನಿಮ್ ಜನ್ಮ ಜಾತಕದಲ್ಲಿ ರಾಹು ಎಲ್ಲಿದ್ದಾನೆ ಅಂತ ನೋಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಎಂಟನೇ ಮನೆ ರಾಹು, ವೆರಿ ಗುಡ್. ಯಾವ ವಿಚಾರವಾಗಿ? Hidden property, hidden gain, hidden income, L I Cs ಅಥವಾ ಲಾಂಗ್ ಟರ್ಮ್ ಇನ್ಶೂರೆನ್ಸ್, ಇದರಿಂದ ಲಾಭ. ಯಾವಾಗ ಆ ಮನೆ ನಿಮ್ಮ ಜನ್ಮ ಜಾತಕದಲ್ಲಿ ಏನಾದ್ರು ರಾಹು ಸೆಕೆಂಡ್ ಹೌಸ್ ಅಲ್ಲಿ ಕೂತಿದ್ರೆ ಲಾಭ. ಅದೇ ರಾಹು ಏನಾದ್ರು ನಾಲ್ಕನೇ ಮನೇಲಿ ಕೂತಿದ್ರೆ ಅವಾಗ್ಲೂ ಕೂಡ ನಿಮ್ಗೆ ಪ್ರಾಪರ್ಟಿ ಬರುತ್ತೆ, ಪಿತ್ರಾರ್ಜಿತ ಆಸ್ತಿ, ನಿಮ್ಮ ಪೂರ್ವಿಕರ ಆಸ್ತಿ, ಅತ್ತೆ ಮನೆಯ ಆಸ್ತಿ, ಸೊ ಇದೆಲ್ಲವೂ ಕೂಡ ಬರುತ್ತೆ. ಕರ್ಕಾಟಕ ಲಗ್ನ ಆಗಿದ್ದು ನಿಮ್ಗೆ ಏನಾದ್ರು ಸ್ಕಾರ್ಪಿಯೋ ರಾಹು ಇದ್ರೆ ಸೊ ಹಿಡನ್ ಆಗಿ ನಿಮ್ಗೆ ಸ್ಪೆಕ್ಯುಲೇಷನ್ ಗೈನ್ಸ್, ಮಕ್ಕಳಿಂದ ನೇಮು, ಫೇಮು, ಮನಿ, ಹಾಗೆ ನಿಮ್ಮ ಒಂದು ಪೂರ್ವಿಕರಿಂದ ಬ್ಲೆಸ್ಸಿಂಗ್ಸ್ ಆಗಿರಬಹುದು, ಒಂದಷ್ಟು ತಂತ್ರ ವಿದ್ಯೆಗಳು, ತಂತ್ರಗಳನ್ನ ನಡೆಸೋದಾಗಿರ್ಬಹುದು, ಮನೆಯಲ್ಲಿ ಹೋಮ ಹವನಗಳನ್ನ ನಡೆಸೋದಾಗಿರ್ಬೋದು ನಡೆಯುತ್ತೆ. ತುಂಬಾ ಹುಷಾರಾಗಿರಿ. ಕೆಲವರು ವೇಷ ಹಾಕೊಂಡು ನಿಮ್ಮ ಮನೆಗಳ ಹತ್ರ ಬರ್ತಾರೆ, ಈ ಸೊಸೈಟಿ ಇದೆ, ಆ ಸೊಸೈಟಿ ಇದೆ ಅಂತ ಹೇಳಿ. ಇನ್ನೊಂದಷ್ಟು ಜನ ಸೊ ಬಾಲಗಂಗಾಧರ ಸ್ವಾಮಿ, ಸಿದ್ಧಗಂಗಾ ಮಠ ಈ ಒಂದು ಹೆಸರುಗಳನ್ನ ಹೇಳ್ಕೊಂಡು ಬರ್ತಾರೆ, ಎಲ್ಲೋ ಮತ್ತೆ ರೆಡ್ ಕಲರ್ ಹಾಕೊಂಡು. ಕೆಲವರು, ಎಲ್ಲರೂ ಅಲ್ಲ, ಕೆಲವರು. ನೀವು ಹಂಡ್ರೆಡ್ ರುಪೀಸ್ ಕೊಟ್ರೆ ಅವ್ರು ತಗೊಳಲ್ಲ, ಅವ್ರು ಇಷ್ಟೇ ಬೇಕು ಅಂತ ನಿಮ್ಗೆ ಲೈಕ್ ಆರ್ಡರ್ ಮಾಡ್ತಾರೆ. ಅಂಥವ್ರ ಹತ್ರ ತುಂಬಾ ಹುಷಾರಾಗಿರಿ, ಎಲ್ಲಾರನ್ನೂ ನಂಬಲಿಕ್ಕೆ ಹೋಗ್ಬೇಡಿ. ಮತ್ತೆ ವಾಮಾಚಾರಗಳು, ಮಾಟ, ಮಂತ್ರ, ತಂತ್ರ, ಯಂತ್ರ ಪ್ರಯೋಗಗಳು ಈ ಟೈಮಲ್ಲಿ ಹೆಚ್ಚು ಆಗುತ್ತೆ. ಅಥವಾ ಎಲ್ಲೋ ಯೂಟ್ಯೂಬಲ್ಲೋ ಸೋಷಿಯಲ್ ಮೀಡಿಯಾದಲ್ಲೋ ನೋಡಿ ಮಂತ್ರಗಳನ್ನ ಹೇಳುವಾಗ ಹುಷಾರು. ಆದ್ರೆ ಯಾರಾದ್ರೂ ನಮ್ಮ ಸಂಸ್ಥೆಯಿಂದ ರಾಹು ರೆಮಿಡೀಸ್ ಕ್ಲಾಸ್ ನೀವು ಯಾರು ಕಲ್ತಿದ್ದೀರಾ, ನಿಮಗೆ ಇಲ್ಲಿ ಫಲ ಬೇಗ ಸಿಗುತ್ತೆ. ಈಗ ನೀವು ಆ ರೆಮಿಡಿನ ಮಾಡಿ, ಆ ಮಂತ್ರ ಏನಿದೆಯೋ ಅದನ್ನ, ಆ ಪ್ರೊಸೆಸ್ನ ನೀವು ಮಾಡಿ, ನಿಮಗೆ ಫಲ ಬೇಗ ಸಿಗುತ್ತೆ. ಸೊ ಸಡನ್ ಅಗೈನ್ ಏಳನೇ ಮನೆಗೆ ಎಂಟನೇ ಮನೆ, ಎರಡನೇ ಮನೆ ಮಾರಕ ಮನೆ. ಬಿಸ್ನೆಸ್ ಅಲ್ಲಿ ಲಾಸ್ ಆಗ್ಬಹುದು, ಬಿಸ್ನೆಸ್ ಅಲ್ಲಿ ಗೇನ್ ಕೂಡ ಆಗಬಹುದು, ಬಟ್ ಪೇಯ್ನ್ ಅಂತೂ ಕಟ್ಟಿಟ್ಟ ಬುತ್ತಿ. ಹೆಲ್ತ್ ವಿಚಾರದಲ್ಲಿ ನೋಡ್ಕೊಳ್ಳಿ. ಗುರು ನೋಡೋಕೆ ಗುರು ರೆಟ್ರೋಗ್ರೇಡ್ ಮುಗಿಬೇಕು, ಆಗ ಪೂರ್ತಿ ಪ್ರಮಾಣದ ದೃಷ್ಟಿ ನಿಮಗೆ ಸಿಗುತ್ತೆ ಎಂಟನೇ ಮನೆಗೆ. ಅಂದ್ರೆ ಮಾರ್ಚ್ ಆಗ್ಬೇಕು ಅಲ್ವಾ? ಸೊ ಹಾಗಾಗಿ ಬಟ್ ಮಾರ್ಚ್ ವರ್ಗೂ ಗುರು ಹನ್ನೆರಡನೇ ಮನೇಲಿ ರೆಟ್ರೋ ಆಗಿರ್ತಾರೆ. ಎಲ್ಲಾ ಬಾರಿ ಗುರು ಬಂದು ಕಾಪಾಡ್ತಾರೆ ಅಂತ ಇಲ್ಲ. So be careful. ನಿಮ್ಮ ಜನ್ಮ ಜಾತಕದಲ್ಲಿ ರಾಹು ಎಲ್ಲಿದೆ ತುಂಬಾ ಮುಖ್ಯ ಆಗುತ್ತೆ. ಜನ್ಮ ಜಾತಕದಲ್ಲೂ ರಾಹು ಎಂಟನೇ ಮನೆಯಲ್ಲಿದ್ರೆ ಕಂಪ್ಲೀಟ್ ಟ್ರಾನ್ಸ್ಫಾರ್ಮೇಶನ್. ಈಗ ರಾಹು ನಕ್ಷತ್ರಕ್ಕೆ ಬರೋದಕ್ಕೂ ಡಿಸೆಂಬರ್ ಆದ್ಮೇಲೆ ಲೈಫೇ ಕಂಪ್ಲೀಟ್ ಚೇಂಜ್ ಆಗುವಂತಹ ಸಾಧ್ಯತೆ ಕೂಡ ಇರುತ್ತೆ. But eighth house always eighth house, be careful, focus on your health. ಅದಾದ ನಂತರ ವೆಹಿಕಲ್ ಟ್ರಾವೆಲಿಂಗ್ ಮಾಡುವಾಗ ಹುಷಾರಾಗಿರಿ, ಯಾರನ್ನ ನಂಬಿ ಹಣ ಕೊಡಬೇಡಿ. ಈ ಕರ್ಕಾಟಕ ಲಗ್ನದವರು, ವೃಶ್ಚಿಕ ಲಗ್ನದವರು ಹಣ ಕೊಟ್ರೆ ವಾಪಸ್ ಅವ್ರಿಗೆ ಬರೋದೇ ಇಲ್ಲ. ಸೊ ಹಾಗಾಗಿ ದಯವಿಟ್ಟು ನೀವು ಯಾರಿಗೂ ಕೊಡೋಕ್ಕೆ ಹೋಗಬೇಡಿ, ಈ ಪೀರಿಯಡಲ್ಲಂತೂ ಬೇಡ. ನೆಕ್ಸ್ಟ್ ಒಂಬತ್ತನೇ ಮನೆ ರಾಹು. ನಾನು ಆಗ್ಲೇ ಸ್ಟಾರ್ಟಿಂಗೇ ಹೇಳಿದ್ದೀನಿ, ಒಂಬತ್ತನೇ ಮನೆ ರಾಹು is not good ಅಂತ. ತುಂಬಾ ಜನ ಹೇಳ್ತೀರಾ ಏನು ಒಂಬತ್ತನೇ ಮನೆ ರಾಹು ಹೈಯರ್ ಎಜುಕೇಶನ್ ಕೊಡುತ್ತೆ ಅಂತ ಹೇಳಿ. ಒಂಬತ್ತನೇ ಮನೆ ರಾಹು ಹೈಯರ್ ಎಜುಕೇಶನ್ ಕೊಡಿಯುತ್ತೆ, ಆದ್ರೆ ಅದು ಪೂರ್ತಿಯಾಗಿರೋದಿಲ್ಲ. ರಾಹು ಯಾವಾಗ್ಲೂ ತಾತ್ಕಾಲಿಕ ಭ್ರಮೆ. ಓ ನಾನು ಕಲಿತಿದ್ದೀನಿ, ನಮ್ ಗುರುಗಳು ಒಳ್ಳೆಯವರು, ನಮ್ ಟೀಚರ್ಸ್ ಒಳ್ಳೆಯವರು ಅನ್ನೋ ಭ್ರಮೆಯಲ್ಲಿರ್ತೀರಾ. ರಿಯಾಲಿಟಿ ಗೊತ್ತಾದಾಗ ಬೇಸರ ಆಗುತ್ತೆ. ಸೊ ಹಾಗಾಗಿ ಟೀಚರ್ಸ್ ಜೊತೆ ಅಫೇರ್ಸ್ ಇಟ್ಕೊಳ್ಳೋದು, ಸ್ಕೂಲ್ಗಳಲ್ಲಿ ಕಾಲೇಜುಗಳಲ್ಲಿ ಟೀಚರ್ಸ್ ಜೊತೆ ಅಥವಾ ಟೀಚರ್ಸ್ಗಳನ್ನೇ ಮದುವೆ ಮಾಡ್ಕೊಂಡು ಹೋಗೋದು, ಇದೆಲ್ಲ ಮುಂದೆ ನಿಮಗೆ ತೊಂದರೆ ಆಗುತ್ತೆ. ಮತ್ತೆ ನೀವು lawyers, judges, all education department, finance department, ಈ ಡಿಪಾರ್ಟ್ಮೆಂಟಲ್ಲಿ ಯಾರಿದ್ದೀರಾ ಅಥವಾ ನೀವು ವರ್ಕ್ ಮಾಡೋ ಪ್ಲೇಸಲ್ಲಿ ನಿಮ್ಮ ತಂದೆ ಅಥವಾ ನಿಮಗಿಂತ ಹಿರಿಯರ ಜೊತೆಗೆ ನೀವು ಒಂದು ಬಿಸ್ನೆಸ್ ವ್ಯವಹಾರಗಳನ್ನ ಇಟ್ಕೊಂಡ್ರೆ ಲಾಸ್ ಆಗುತ್ತೆ. Be careful. ಹಾಗೆ ತಂದೆ ಆರೋಗ್ಯದಲ್ಲಿ ಸ್ವಲ್ಪ ನೀವು ಗಮನ ಕೊಡಬೇಕಾಗತ್ತೆ. ಓಕೆ, ಒಂಬತ್ತನೇ ಮನೆ ರಾಹು ಟ್ರಾನ್ಸಿಟ್ ಅಲ್ಲಿ ಇದೆ, ನಾನು ಫಾರಿನ್ಗೆ ಹೋಗ್ತೀನಿ, ಓಕೆ, ವೆರಿ ಗುಡ್. ಬಟ್ ಜನ್ಮ ಜಾತಕದಲ್ಲಿ ರಾಹು ಏನಾದರೂ ಎಂಟನೇ ಮನೇಲಿ ಇದ್ರೆ ಅಲ್ಲಿ ಹೋದ್ಮೇಲೆ ತೊಂದರೆ, ಪೊಲೀಸ್ ಕೇಸ್ ಆಗೋದು, ವೀಸಾ ಪ್ರಾಬ್ಲಮ್ ಆಗೋದು, ಅಥವಾ ರೆಂಟ್ ರಿಲೇಟೆಡ್ ಪ್ರಾಬ್ಲಮ್ ಆಗೋದು, money problem, money exchange problem, accounts problem, like ಇದೆಲ್ಲವೂ ಪ್ರಾಬ್ಲಮ್ ಆಗುತ್ತೆ. Be careful. I think ನೀವು ಇತ್ತೀಚೆಗೆ ನೋಡಿದೀರಾ ಅನ್ಸುತ್ತೆ, ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ತಾರೀಕು ನವೆಂಬರ್ ಏನು ನಮ್ಮ ದೇಶದ ಹೆಣ್ಣು ಮಗಳು ಸ್ಮೃತಿ ಮಂದನ ಅವ್ರದ್ದು ಮದುವೆ ಇತ್ತಲ್ವ, ನೆಕ್ಸ್ಟ್ ಡೇಗೆನೆ ಅಂದರೆ ಹಿಂದಿನ ದಿನನೇ ಅವ್ರ ತಂದೆಗೆ ಸಮಸ್ಯೆ ಆಯ್ತಲ್ವ. ಸೊ ಅಂದರೆ Rahu always give unexpected things, ನಾವು ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ. ನೀವು ಯಾರನ್ನ ಗುಡ್ ಅನ್ಕೊಂಡಿರ್ತೀರಾ, ಸಡನ್ ಆಗಿ ಅವರಿಂದನೇ ತೊಂದರೆ ಆಗ್ಬೋದು, ಅವರಿಂದ ನೋಟಿಸ್ ಬರ್ಬೋದು, ಅವರಿಂದ ಕೇಸ್ ಆಗ್ಬೋದು, ಅವರಿಂದ ಆಕ್ಸಿಡೆಂಟ್ ಆಗ್ಬೋದು, ಅವ್ರ ವೆಹಿಕಲಿಂದ ಆಕ್ಸಿಡೆಂಟ್ ಆಗಬಹುದು. Not a good time. And ಎಲ್ಲ ಗುರುಗಳನ್ನ ಬ್ಲೇಮಲ್ಲಿ ಕಣ್ಣು ಮುಚ್ಕೊಂಡು ನಂಬಕ್ ಹೋಗ್ಬೇಡಿ, ಸರಿನಾ? Be careful. Next, ಹತ್ತನೇ ಮನೆ ರಾಹು ಯಾರಿಗೆ? ವೃಷಭದವ್ರಿಗೆ ಹತ್ತನೇ ಮನೆ Rahu. So very good, excellent name, fame, money, happiness ಎಲ್ಲವೂ ಕೂಡ ತುಂಬಿ ತುಳುಕುತ್ತೆ. ಹೈಲಿ ಹೀಗೋ. ಸೊ ಯಾರ ಮಾತು ಕೇಳೋ ಪೊಸಿಷನ್ ಎಲ್ಲಿರೋದಿಲ್ಲ. ಸೊ ಅವರು ಫಿನಿ ಅವ್ರು ಏನು ಡಿಸೈಡ್ ತಗೋತಾರೋ ಅದೇನೆ. ಆದರೆ ಜನ್ಮ ಜಾತಕದಲ್ಲಿ ಏನಾದರೂ ಎಂಟನೇ ಮನೇಲಿದ್ರೆ ಸಡನ್ ಆಗಿ ಜಾಬ್ ಹೋಗ್ಬಿಡುತ್ತೆ, ಜಾಬೇ ಇರೋದಿಲ್ಲ, ಪ್ರಾಬ್ಲಮ್ ಆಗುತ್ತೆ, ಕೆಟ್ಟ ಹೆಸರು ಬರುತ್ತೆ, ಪ್ರತಿ ಒಂದೂ ಪೇಯ್ನ್ ಜಾಸ್ತಿ ಆಗುತ್ತೆ, ಸೊ ಸಾಲ ಜಾಸ್ತಿ ಆಗುತ್ತೆ, ಬಿಸ್ನೆಸ್ ಅಲ್ಲಿ ಲಾಸ್, ಮತ್ತೆ ಫೈರ್ ಆಕ್ಸಿಡೆಂಟ್ಸ್ಗಳಾಗಿರ್ಬಹುದು, ನಿಮ್ಮ ಶಾಪ್ ಏನಾದರೂ ಬರ್ನ್ ಆಗೋದು, ಸೊ ಈ ಥರ ಎಲ್ಲನೂ ಇರುತ್ತೆ. ಪ್ರಾಪರ್ಟಿ ಲಾಸ್ ಮಾಡ್ಕೊಳ್ಳೋದು, ಯಾರೋ ಬರ್ತಾರೆ, ಯಾವುದೋ ಅನ್ವಾಂಟೆಡ್ ಪ್ರಾಪರ್ಟಿ ಪರ್ಚೇಸ್ ಮಾಡೋಕೆ ಹೋಗಿ ರಿಸ್ಕ್ ತಗೊಳ್ಳೋದು, ಅದೇನೋ ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಇರುತ್ತೆ, ಇಲ್ಲಿಗಲ್ ಪ್ರಾಪರ್ಟಿ ತಗೊಳ್ಳೋದು, ಅಂದರೆ ನಿಮಗೆ ಗೊತ್ತಿರೋದಿಲ್ಲ. ಸೊ ನಿಮ್ಮ ಜನ್ಮ ಜಾತಕದ ರಾಹುನ ನೋಡಿಕೊಂಡು ಡಿಸೈಡ್ ಮಾಡಿ. ಇಲ್ಲಿ ಹತ್ತನೇ ಮನೆ ರಾಹು ಇದೆ ಅನ್ನೋ ತಕ್ಷಣ ಖುಷಿ ಪಡೋದಲ್ಲ. ಆದ್ರೆ ಫಾರ್ ಎಕ್ಸಾಂಪಲ್ ಇದೇ ಹತ್ತನೇ ಮನೆ ರಾಹು ನಿಮ್ಮ ಜನ್ಮ ಜಾತಕದಲ್ಲಿ ವೃಷಭ ಲಗ್ನದವರಿಗೇನಾದ್ರೂ ಒಳ್ಳೆ ಪ್ಲೇಸಲ್ಲಿ ಇದ್ರೆ, ಒಳ್ಳೆ ಪ್ಲೇಸ್ ಅಂದ್ರೆ ಯಾವುದು? ಸೊ ಒಂಬತ್ತನೇ ಮನೆಯಲ್ಲಿತ್ತು ಅಂತ ಅನ್ಕೊಳ್ಳೋಣ, ನಿಮ್ಮ ಲಗ್ನದಿಂದ ಒಂಬತ್ತನೇ ಮನೆ, ಆಗ ನಿಮ್ಗೆ through tenth house ninth house result ಬರುತ್ತೆ. ಯಾವ ರೀತಿ? ಬೈ ಲಕ್ಕಿಲಿ ಜಾಬ್ ಆಗೋದು, ಬೈ ಲಕ್ಕಿಲಿ ಪ್ರಮೋಷನ್ ಆಗೋದು, ಬೈ ಲಕ್ಕಿಲಿ ಟ್ರಾವೆಲ್ ಮಾಡೋದು, ಬೈ ಲಕ್ಕಿಲಿ ತಂದೆ ಸಪೋರ್ಟು. ಇಷ್ಟು ದಿನ ಅವ್ರೇನಕ್ಕೂ ಒಪ್ಪಿರೋದಿಲ್ಲ, ಈಗ ಒಪ್ಪೋದು.
ಒಂಬತ್ತನೇ ಮನೆ ರಾಹು ದುಡ್ಡು ಕೊಡೋದಿಲ್ಲ, ಅದನ್ನ ದಯವಿಟ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಓಕೆ, ಎಂಟನೇ ಮನೆ ರಾಹು ದುಡ್ಡು ಕೊಡುತ್ತೆ, ಒಂಬತ್ತನೇ ಮನೆ ರಾಹು ದುಡ್ಡು ಕೊಡೋದಿಲ್ಲ. ಈ ತರ ಡಿಫ್ರೆನ್ಸಸ್ ಬರುತ್ತೆ. ಸೊ ನಿಮ್ ಜನ್ಮ ಜಾತಕದ ರಾಹು ನೋಡ್ಕೊಳ್ಳಿ. ನೆಕ್ಸ್ಟ್ ಹನ್ನೊಂದನೇ ಮನೆ ಮೇಷದವ್ರಿಗೆ ಹನ್ನೊಂದನೇ ಮನೆ ರಾಹು, ಫಾರ್ ಎಕ್ಸಾಂಪಲ್ ಅದೇ ಹನ್ನೊಂದನೇ ಮನೆ ರಾಹು ಟ್ರಾನ್ಸಿಟ್ ಅಲ್ಲಿ ಜನ್ಮ.